ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, pulwamaದಲ್ಲಿ ನಡೆದ ದಾಳಿಯ ಬಗ್ಗೆ ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದೇ ರೀತಿ ಭಾರತದಲ್ಲಿನ ಪ್ರತಿಯೊಬ್ಬ ಪ್ರಜೆಗಳ ರಕ್ತವೂ ಸಹ ಕುದಿಯುತ್ತಾ ಇದೆ. ಯಾವ ರೀತಿ ಉಗ್ರರನ್ನ ನಾವು ಸೆರೆ ಹಿಡಿಯಬೇಕು, ಯಾವ ರೀತಿ ನಮ್ಮ ಸೇಡನ್ನು ತೀರಿಸಿಕೊಳ್ಳಬೇಕು ಅಂತ ಎಲ್ಲರೂ ಸಹ ಕಾಯ್ತಾ ಇದ್ದಾರೆ. ಹಾಗೆ ಕಾಶ್ಮೀರದಲ್ಲಿನ 370 ಕಾಯ್ದೆಯ ಬಗ್ಗೆಯೂ ಸಹ ಬಹಳಷ್ಟು ಮಾತುಕತೆಗಳು ನಡೀತಾ ಇದೆ. ಹಾಗೆ pulwamaದಲ್ಲಿ ನಡೆದ ದಾಳಿಯಲ್ಲಿ 45 ಜನ CRPFನ ಯೋಧರು ಹುತಾತ್ಮರಾದರು. ಅದನ್ನ ನೋಡಿದ ಕಣ್ಣಾರೆ ಕಂಡ ಒಬ್ಬ ಯೋಧನ, ಪ್ರತ್ಯಕ್ಷ ದರ್ಶಿಯಾದ ಯೋಧನ ಮಾತು ಹೇಗಿದೆ ಅಂತ ಈ ವಿಡಿಯೋದಲ್ಲಿ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ CRPFನ ಯೋಧರ ಅಂತ್ಯಕ್ಕೆ ಕಾರಣರಾದ ಆ ಉಗ್ರರಿಗೆ ಯಾವ ರೀತಿಯ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. pulwamaದಲ್ಲಿ ಆದ ದಾಳಿಯ ಪ್ರಖರತೆ ಎಷ್ಟಿತ್ತು ಅಂತ ಪ್ರತ್ಯಕ್ಷದರ್ಶಿಯಾದ ರವಿ ಬದೋರಿಯಾರವರು ಹೇಳುತ್ತಾರೆ. ಅವರೂ ಸಹ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದರು ಅಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತಿಳ್ಕೊಂಡ್ಬಿಟ್ಟಿದ್ರು. ಆದರೆ ಅವರು ಉಗ್ರ attack ಮಾಡಿದ ಬಸ್ಸಿನ ಹಿಂದಿನ ಬಸ್ಸಿನಲ್ಲಿ ಇದ್ದ ಕಾರಣ ಹಲವಾರು ಗಾಯಗಳು ಆಗಿದ್ದವರು ಸಹ ಜೀವಕ್ಕೆ ಹಾನಿಯಾಗಿರಲಿಲ್ಲ. ಇದರಿಂದ ಅವರು ಬದುಕುಳಿದಿದ್ದಾರೆ. ಅವರು ಹೇಳುವ ಪ್ರಕಾರ ಅಲ್ಲಿನ ತೀವ್ರತೆ ಬಹಳಷ್ಟು ಹೆಚ್ಚಾಗಿ ಇತ್ತು. ಉಗ್ರ ಬಹಳಷ್ಟು ವೇಗವಾಗಿ ಗಾಡಿಯನ್ನು ತಂದು ನಮ್ಮ ಮುಂದೆ ಚಲಿಸುತ್ತಿದ್ದ ಬಸ್ಸಿಗೆ ಗುದ್ದಿದ. ಆ ರಭಸಕ್ಕೆ ನಮ್ಮ ಗಾಡಿಯಲ್ಲಿನ ಗಾಜುಗಳು ಸಹ ಹೊಡೆದು ಆ ಗಾಜುಗಳು ಬಂದು ನಮ್ಮ ಯೋಧರ ಮುಖಕ್ಕೆ, ಕತ್ತಿಗೆ ಎಲ್ಲ ತೂರಿಕೊಂಡು ಅಂತ ಹೇಳ್ತಿದ್ದಾರೆ. ಇದರ ಪರಿಣಾಮ ಯೋಧರುಗಳಿಗೆ ಹಲವಾರು ರೀತಿಯ ಗಾಯಗಳು ಆಗಿದ್ದಾವೆ. ಮತ್ತೆ ಹಲವಾರು ಯೋಧರು ಪ್ರಾಣಾಪಾಯದಿಂದ ಪಾರಾಗಿದ್ದರೂ ಸಹ ಹಲವಾರು ಯೋಧರು ಪ್ರಾಣವನ್ನ ತ್ಯಾಗವನ್ನು ಸಹ ಮಾಡಿದ್ದಾರೆ. ಇದು ಬಹಳಷ್ಟು ಖಂಡನೀಯ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನೇರ ನೇರ ಬಂದು ಯುದ್ಧ ಮಾಡಿ ನಾವು ಸೋತ್ರೆ ಒಂದು, ಆದರೆ ಅವರು ಬೆನ್ನಿಂದೆ ಚೂರಿ ಹಾಕಿ ಮಾಡ್ತಾ ಇರೋ ಇದನ್ನ ನಾವು ಯಾವುದೇ ರೀತಿಯಿಂದಲೂ ಸಹಿಸೋದಿಲ್ಲ. ಇದೇ ರೀತಿ ಹಲವಾರು ಯೋಧರು ಇಂಜೂರ್ಡ್ ಆಗಿದ್ದು ಅವರನ್ನು ಹತ್ತಿರದಲ್ಲೇ ಇದ್ದ ಆಸ್ಪತ್ರೆಗೆ ದಾಖಲು ಮಾಡಿದ್ದರು. ಆದ ನಂತರ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಿದ ರವಿ ಭದೌರಿಯಾ ಅವರು, ನಾನು ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.